ಬಿಸಾಡಿ ಕಾಡುಗೊಲ್ಲರ ಹಟ್ಟಿಯನ್ನ ದತ್ತು ಪಡೆದ ಮಹಿಳಾ ರಾಜ್ಯಾಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ. ಮೂಢನಂಬಿಕೆಗೆ ಮಾರು ಹೋಗಿದ್ದ ಕಾಡುಗೊಲ್ಲರು, ಚಳಿ ಗಾಳಿ ಮಳೆ ಎನ್ನದೆ ಬಾಣಂತಿ ಮಗುವನ್ನೇ ಹೊರಗೆ ಇಟ್ಟಿದ್ದ ಕಾಡುಗೊಲ್ಲ ಸಮುದಾಯ. ಕಾಡುಗೊಲ್ಲ ಬಾಣಂತಿ ಮಹಿಳೆಯರ ಪಾಲಿಗೆ ಶ್ರೀಕೃಷ್ಣನ ರೂಪದಲ್ಲಿ ಕಂಡ ಮಹಿಳಾ ಆಯೋಗ ರಾಜ್ಯ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ. ಹೌದು, ಕಾಡುಗೊಲ್ಲ ಮೂಢನಂಬಿಕೆಗೆ ಬಾಣಂತಿ ಮಹಿಳೆಯರು ಹಾಗೂ ಪುಟ್ಟ ಕಂದಮ್ಮಗಳ ಪರದಾಟ ನಡೀತಾ ಇತ್ತು. ಅದನ್ನು ಗಮನಿಸಿದಂಥ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಒಂದು ತಾರ್ಕಿಕ ಅಂತ್ಯವನ್ನು ಕೊಟ್ಟಿದ್ದಾರೆ. ತಕ್ಷಣ ಗ್ರಾಮಕ್ಕೆ ಭೇಟಿ ನೀಡಿ ಆ ಕುಟುಂಬಗಳ ಮನವೊಲಿಸಿ ಮೂಢನಂಬಿಕೆಗಳ ಬಗ್ಗೆ ಅರಿವನ್ನ ಮೂಡಿಸಿದ್ದಾರೆ. ಮೂರು ಜನ ಬಾಣಂತಿಯರು ಹಾಗೂ ಮಕ್ಕಳನ್ನ ಅವರವರ ಮನೆಗಳಿಗೆ ತಾವೇ ಖುದ್ದು ತೆರಳಿ ಮನೆಗೆ ಸೇರಿಸಿದ್ದಾರೆ. ಮನೆ ಸೇರಿದ ಬಾಣಂತಿಯರು ತಮಗೆ ನೆರವು ಮಾಡಿಕೊಟ್ಟ ನಾಗಲಕ್ಷ್ಮಿ ಚೌಧರಿಯವರ ಹೆಸರನ್ನ ತಮ್ಮ ಮಗುವಿಗೆ ನಾಮಕರಣ ಮಾಡಿದಂತಹ ಒಂದು ಖುಷಿಯ ಪ್ರಸಂಗ ಕೂಡ ಜರುಗಿದೆ. ಈ ಹಿಂದೆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಎರಡು ಮನೆಗಳು ಸಂಪೂರ್ಣ ಹಾಳಾಗಿದ್ದು ಮಳೆ ಬಂದರೆ ಸೋರ್ತಾ ಇತ್ತು. ತಕ್ಷಣ ಗ್ರಾಮ ಪಂಚಾಯಿತಿಯ ನೆರವಿನಿಂದ ಮನೆಗಳಿಗೆ ಶೀಟಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ತಾಲೂಕು ದಂಡಾಧಿಕಾರಿ ಮಂಜುನಾಥ್ ಮಗು ಹಾಗೂ ಬಾಣಂತಿಗೆ ಅವಶ್ಯಕತೆ ಇರುವಂತಹ ವಸ್ತುಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ, ಮುಂದಿನ ದಿನಗಳಲ್ಲಿ ಇಂತಹ ಗ್ರಾಮಗಳಲ್ಲಿ ಯಾವುದೇ ಮೂಢನಂಬಿಕೆಗಳಿರಬಾರದು, ಯಾವುದೇ ಮಕ್ಕಳು ವಿದ್ಯಾಭ್ಯಾಸದಿಂದ ವಂಚಿತರಾಗಬಾರದು, ಗ್ರಾಮಸ್ಥರು ಮೂಢನಂಬಿಕೆಯಿಂದ ಹೊರಬರಬೇಕು, ಹೆಣ್ಣು ಮಕ್ಕಳು ಮನೆಯಲ್ಲಿ ಈ ಮೂಢನಂಬಿಕೆಯನ್ನು ಆಚರಿಸಬಾರದು ಅಂತ ತಿಳಿ ಹೇಳಿದರು. Satish S, Mathru TV, Koratagere.
ಬೆಳೆದು ಈ ಊರಿಗೆ ನಿಜವಾದ ಲಕ್ಷ್ಮಿಯಾಗಿ ಬರಬೇಕು ಅನ್ನೋದೇ ನನ್ನ ಹಾರೈಕೆ. ಅವಳಿಗೆ ಎಲ್ಲ ವಿದ್ಯೆ ಬುದ್ಧಿ ಎಲ್ಲ ಕೊಟ್ಟು ನಿಮ್ ಶ್ರೀಕೃಷ್ಣ ಪರಮಾತ್ಮ ಕಾಪಾಡಲಿ. ಕರೆಕ್ಟಾ? ನನ್ನ ಹೆಸರು ಇಡ್ತೀಯಾ?
ಹ್ಮ್ ನಿಮ್ಮ ಹೆಸರೇ.
ಯಪ್ಪಾ. ನೀವೆಲ್ಲ ಕೇಳ್ಕೊಂಡಿದ್ರೆ
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಹೆಸರೇ.
ಸಾ ಫೋಟೋ ತಕ್ಕಂತಾರೆ ಗೌಡ್ರು. ಇಡೀ ಕೈ.
ಸಾಕು.
ಕೂಗಿ ಮೇಡಮ್, ಮೂರು ಸರಿ ಕೂಗ್ಬೇಕು.
ನಾಗಲಕ್ಷ್ಮಿ ನಾಗಲಕ್ಷ್ಮಿ ನಾಗಲಕ್ಷ್ಮಿ.
ಮೂರು ಜನ ಕೊಡಿ.
ಪಾಪನ್ ಮೇಲೆ ಬೇಡ, ಪಾಪ ಮಗು ಮೇಲೆ ಬೇಡ, ಮಗು ಮೇಲೆ ಬೇಡ. ಏನಾಯ್ತು ನಿಮ್ ಪಾಪನ್ ದೆಸೆಯಿಂದ?
ಎಲ್ಲ ಮನೆ ಎಲ್ಲ
ಮನೆ ಎಲ್ಲ ಚೆನ್ನಾಗೈತು. ನೈಸ್. ನೋಡು,
ಇನ್ನೇನಿಲ್ಲ ಮೇಡಮ್ ಅವರೇ, ಒಂದು ಡೋರ್
ಹಾಕ್ಸ್ಕೊಡ್ತೀನಿ, ಹಾಕ್ಸ್ಕೊಡ್ತೀನಿ.
ಒಂದು ಡೋರು, ಒಂದು ಕಿಟಕಿ.
ಆಯ್ತು, ಎರಡು ಮಾಡಿಸ್. ಪೇಪರಲ್ಲೆಲ್ಲ ನೋಡಿದ್ವಿ. ಅಂದ್ರೆ ಆ ಊರಿಂದ ಬಾಣಂತಿಯರ್ನ ಹೊರಗಿಟ್ಟಿದ್ದಾರೆ, ಅದು ಮಾನವೀಯತೆಗೆ ದೂರ.
ಹ್ಮ್ ನಾವು ಅರ್ಥ ಇಲ್ಲ. ಹ್ಮ್ ಮೇಲೆ ಮೇಲೆ.
ಮತ್ತೆ ಆ ಊರಲ್ಲಿ ದೂರ ಇಟ್ಟಿರೋ ಒಂದು ಮಗುನು ಸಹ ಸತ್ತೋಗುತ್ತೆ. ಸೊ ಹಾಗೆ ಮಾಡಬಾರ್ದು ಅಂತ ಹೇಳಿದಾಗ ನಾನು ಇಲ್ಲಿಗೆ ಬರ್ತೀನಿ. ಅಂದ್ರೆ ಈ ಪುಟ್ಟ ಮಗಳು ನನ್ನನ್ನು ಕರ್ಕೊಂಡ್ ಬರ್ತಾಳೆ ಈ ಊರಿಗೆ.
ಬಿಸಾಡಳ್ಳಿ ಊರಿಗೆ ಇದು ನಿಜವಾದ ಈ ಇವಳು ನಿಜವಾಗ್ಲೂ ನಿಮ್ ಲಕ್ಷ್ಮಿನೇ. ಅವಳು ಇರ್ಲಿಲ್ಲ ಅಂದಿದ್ರೆ ನಾನ್ ಬರ್ತಿರ್ಲಿಲ್ಲ, ಹೌದಲ್ಲ?
ಹ್ಞೂ.
ಅದು ಬಿಸಾಡಳ್ಳಿ, ಕೊರಟಗೆರೆ, ನಾನ್ ಎಲ್ಲಿ ಬರ್ತಿದ್ದೆ? ನಾ ಬರ್ತಿರ್ಲಿಲ್ಲ. ನಿಜವಾಗ್ಲೂ ಶ್ರೀಕೃಷ್ಣ ಪರಮಾತ್ಮ ನಿಮ್ಗೆ ಲಕ್ಷ್ಮಿನೇ ಕಳ್ಸಿದಾನೆ. ಆ ಲಕ್ಷ್ಮಿಯಿಂದ ಈ ಲಕ್ಷ್ಮಿ ಬಂದ್ಲು. ನಾನು ನಾಗಲಕ್ಷ್ಮಿ. ಅವಳು ನೋಡ, ಅವಳು ನಗ್ತಾ ಇದ್ದಾಳೆ ನಾನು ಆ ಮಾತು ಹೇಳಿದ ತಕ್ಷಣ. ನೋಡ, ಅದೇ ದೇವ್ರ ಲೀಲೆ ಅನ್ನೋದು. ನಾನ್ ಲಕ್ಷ್ಮಿ ಅಂದ್ರೆ ಆ ಮಗು ನಗ್ತಾ ಇದೆ ಅಂದ್ರೆ ಆ ಲಕ್ಷ್ಮಿ ನಿಮಗ್ ನಿಜವಾಗ್ಲೂ ಲಕ್ಷ್ಮಿ ತಂದಿದ್ದಾಳೆ, ಹೌದಾ ಇಲ್ವೋ?
ಹೌದು.
ಹೌದು ಸರ್.
ಎಲ್ಲಿ ಊರವ್ರು ಒಪ್ಕೋತೀರಾ ಇಲ್ವೋ?
ಹೌದು.
ಈ ಮಗು ನಿಮಗೆಲ್ಲ ಭಾಗ್ಯ ತಂದಿಲ್ವಾ?
ತಂದೈತಿ.
ತಂದಿದೆ ಅಲ್ಲ?
ಹ್ಞೂ.
ನೀವು ಈ ಊರನ್ನ ಇಡೀ ಬದಲಾವಣೆ ಆಗೋದನ್ನ ನೋಡ್ತೀರಾ. ಅದೇ ಈ ಮಗು ಈ ಲಕ್ಷ್ಮಿ ತಂದಿರೋ ವರ. ಸೊ ಹಾಗಾಗಿ ನೀವೆಲ್ಲ ಊರ್ನಲ್ಲೂ ಈ ಬಾಣಂತಿಯರ್ನ ಹೊರಗಡೆ ಇಡೋ ಪದ್ಧತಿ ಇಲ್ಲಿಗೆ ಕಡೆ ಆಗ್ಬೇಕು. ನಿಮ್ಮೂರೇ ದೊಡ್ಡ ಮಾದರಿಯಾಗಿ ನಿಂತ್ಕೋಬೇಕು. ಆ ಹೌದಲ್ವಾ?
ಹೌದು ಮೇಡಮ್.
ಆಯ್ತು ರೀ ಮೇಡಮ್ ಅವರೇ.
ತಾಲೂಕು ತೋವಿನಕೆರೆ ಗ್ರಾಮ, ಬಿಸಾಡಳ್ಳಿ ಹಳ್ಳಿ. ಆ ಹಳ್ಳಿಯಲ್ಲಿ ನಾನು ಪೇಪರಲ್ಲಿ ನೋಡ್ಬಿಟ್ಟು ಈ ಥರ ಬಾಣಂತಿಯರು ಹೊರಗಡೆ ಇದ್ದಾರೆ ಅಂತ ಹೇಳಿ, ಮತ್ತು ಹ್ಯೂಮನ್ ರೈಟ್ಸ್ ಸುಪ್ರೀಂ ಕೋರ್ಟ್ ಡೆಲ್ಲಿಯಿಂದನೂ ಒಂದು ಪೇಪರ್ನಲ್ಲಿ ನಾನು ನೋಡಿದೆ. ಇದು ಮಾನವೀಯತೆಗೆ ವಿರುದ್ಧವಾದಂಥ ಒಂದು ಪದ್ಧತಿಯನ್ನು ಪಾಲನೆ ಮಾಡ್ತಾ ಇರೋದು ಭಾಳ ದುಃಖಕರ. ಬಾಣಂತಿಯರನ್ನ ಊರಿಂದ ಹೊರಗಡೆ ಇಟ್ಟು ಚಳಿ ಗಾಳಿ ಮಧ್ಯೆ ಇಡೋದು, ಇದೆಲ್ಲ ಇಲ್ಲಿಗೆ ನಿಲ್ಲಿಸ್ಬೇಕು. ನಾನಿವತ್ತು ನಮ್ಮ ಬಿಸಾಡಳ್ಳಿ ಹಳ್ಳಿಯ ಜನರಿಗೆ ಆ ಅರಿವನ್ನು ಮೂಡಿಸುವಂಥ ಒಂದು ಕೆಲಸವನ್ನು ಮಾಡಿದೆ. ನಾನು ಹೋದ ಸಲ ಬಂದಾಗಲೇ ಆ ಮಕ್ಕಳನ್ನು ಮನೆಗೆ ಸೇರಿಸ್ಬೇಕು ಅಂತ ಅವ್ರ ಮನೆಗಳನ್ನು ನೋಡಿದಾಗ ಮನೆಗಳು ಸೋರ್ತಾ ಇರುವಂಥ ಸ್ಥಿತಿಯಲ್ಲಿತ್ತು. ನಮ್ಮ ಗ್ರಾಮ ಪಂಚಾಯಿತಿ ಆ ಒಂದು ಯೋಜನೆ ಅಡಿಯಲ್ಲಿ ನಮ್ಮ ತಹಶೀಲ್ದಾರ್ ಮಂಜುನಾಥ್ ಇರ್ಬೋದು, ಇ ಒ ಅಪೂರ್ವ ಇರ್ಬೋದು, ನಮ್ಮ ಪಿ ಡಿ ಒ ಲಕ್ಷ್ಮೀನಾರಾಯಣ, ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಿರ್ಜಮ್ಮ ಇರ್ಬೋದು, ನಮ್ಮ ಎಲ್ಲ ಇಡೀ ತಂಡ ಸತತ ಒಂದು ತಿಂಗಳು ಆ ಎರಡು ಮೂರು ಮನೆ, ಮೂರು ಬಾಣಂತಿಯರ ಮನೆ, ಅವ್ರಿಗೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಅವ್ರ ಮನೆಯನ್ನೆಲ್ಲ ಪೂರ್ತಿ ಆ ಸೋರೋ ಮನೆಯನ್ನೆಲ್ಲ ನೀವು ನೋಡಬೇಕಾಗಿತ್ತು. ಇವತ್ತು ಭಾಳ ಖುಷಿ ಆಯಿತು ನನಗೆ. ಭಾಳ ಚೆನ್ನಾಗಿ ಸರ್ಕಾರದಿಂದ ಮಾಡಿ ಇವತ್ತು ಆ ಮಕ್ಕಳನ್ನು ಆ ಸೋರೋ ಮನೆಗೆ ನಾನು ಆ ಮಕ್ಕಳನ್ನು ತೊಗೊಂಡೋಗಿ ಬಿಡಬಾರ್ದು ಅಂಥೇಳಿ ಎಲ್ಲ ರೆಡಿ ಮಾಡಿಸಿ ಇವತ್ತು ಆ ಪುಟ್ಟ ಕಂದಮ್ಮಗಳನ್ನು ಅವ್ರ ಮನೆ ಒಳಗಡೆ ಬಿಟ್ಟು ಹೋಗುವಂಥ ಒಂದು ಸಂದರ್ಭ ಇದು. ಭಾಳ ಒಂದು ನನಗೆ ತುಂಬ ಖುಷಿ ಕೊಟ್ಟಿದ್ದೇನೆಂದರೆ ನಮ್ಮ ಹಳ್ಳಿ ಜನ, ನಮ್ಮ ಬಿಸಾಡಳ್ಳಿ ಜನ ನನ್ನ ಮಾತಿಗೆ ಗೌರವ ಕೊಟ್ಟು ನಮ್ಮ ಮತ್ತು ಅವರು, ನಾನು ಹೇಳಿದೆ ಶ್ರೀಕೃಷ್ಣ ಪರಮಾತ್ಮ ಯಾವತ್ತೂ ಬಂದು ಹೇಳಿಲ್ಲ ಹೆಣ್ಮಕ್ಳನ್ನ ಆಚೆ ಇಡಿ ಅಂತ ಹೇಳಿ. ತಾಯಿ ಗರ್ಭದಲ್ಲಿ ಮಡಿ ಮುಟ್ಟು ಮುಟ್ಟು ಗಟ್ಟಿಯಾದಾಗ ಮಾತ್ರನೇ ಒಂದು ಮಗು ಹುಟ್ಟಕ್ಕೆ ಸಾಧ್ಯ. ಆ ಮುಟ್ಟಿಗೆ ಯಾವುದು ಮಡಿ ಇಲ್ಲ. ಇದೆಲ್ಲ ನಾವು ಮಾಡ್ಕೊಂಬಂದಿರೋ ಪದ್ಧತಿ. ಅವಾಗಿನ ಕಾಲಕ್ಕೆ ಹೆಣ್ಣು ಮಗುಗೆ ಎಲ್ಲ ಹೊಲ ಗದ್ದೆ ಇಂಥ ಕಡೆ ಎಲ್ಲ ಹೋಗಿ ಕೆಲಸ ಮಾಡ್ತಾ ಇದ್ರು. ಆ ಕೆಲಸ ಮಾಡಬಾರ್ದು, ಆ ಹೆಣ್ಮಗಳಿಗೆ ಶುಚಿಯಾಗಿಡ್ಬೇಕು, ಆರೋಗ್ಯವಾಗಿಡ್ಬೇಕು, ಅವಳಿಗೆ ವಿಶ್ರಾಂತಿ ಇರಬೇಕು ಅಂತೇಳಿ ಅವಳನ್ನ ಒಂದು ಕೋಣೆಯಲ್ಲಿ ಒಂದು ಇದಾಗಿ ಅವಳಿಗೆ ವಿಶ್ರಾಂತಿಗೆ ಅಂತ ಬಿಡ್ತಾ ಇದ್ರೆ ಹೊರತು ಅದನ್ನೇ ಈ ತರ ಒಂದು ಪದ್ಧತಿಯಾಗಿ ಕಂಟಿನ್ಯೂ ಮಾಡಿರೋದು ವಿಷಾದಕರ. ಆಮೇಲೆ ಇವತ್ತು ಬದಲಾವಣೆಗೆ ಇಡೀ ಹಳ್ಳಿ ತಯಾರಾಗಿದೆ. ಊರಿನ ಮಕ್ಕಳಿಗೆ ಒಳ್ಳೇದಾಗ್ಲಿ. ಮೂರು ಏನಂದ್ರೆ ಕೋಇನ್ಸಿಡೆನ್ಸ್ ಏನಂದ್ರೆ ಮೂರು ಜನ ಹೆಣ್ಮಕ್ಳು, ಮೂರು ಪುಟ್ಟ ಮಕ್ಳು ಹೆಣ್ಮಕ್ಳೇ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ನಾನು ಹೇಳ್ತಾ ಇದ್ದೆ, ಇಡೀ ಊರಿಗೆ ಅವ್ರು ನನ್ನನ್ನು ಕರ್ಸಿದ್ರು ಅಂದ್ರೆ ಈ ಊರಿಗೆ ಆ ಮೂರು ಜನ ಮಕ್ಕಳು ದೆಸೆ ತಂದಂಗೆ ಲಕ್ಷ್ಮಿನೇ ಊರಿಗೆ ಬಂದಿದ್ದಾಳೆ, ಆ ಲಕ್ಷ್ಮಿ ಊರ್ನಿಗೆ ಬಂದಿದ್ದಾಳೆ, ಆ ಲಕ್ಷ್ಮಿ ಸರಸ್ವತಿಯಾಗಿ ಬದಲಾವಣೆಯಾಗಿ ಅವ್ರಿಗೆ ವಿದ್ಯೆ ಬುದ್ಧಿ ಎಲ್ಲ ಐಶ್ವರ್ಯ ಎಲ್ಲ ಭಗವಂತ ಆ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. Thank you so much. ಅದನ್ನ ಊರಿಗೆ ಒಂದು ಗ್ರಂಥಾಲಯ, ಮಕ್ಕಳು ಬಂದು ಇಲ್ಲಿ ಕುತ್ಕೊಂಡು ಓದೋ ಥರ ಆಗಬೇಕು. ಯಾಕೆಂದ್ರೆ ತಲೆಮಾರು ಇಲ್ಲಿ ಮಕ್ಕಳು ವಿದ್ಯೆ ಇಲ್ಲ, ಶಿಕ್ಷಣ ಇಲ್ಲ, ಶಿಕ್ಷಣ ಇಲ್ಲ ಅಂತಂದ್ರೆ ಮುಂದುವರಿಯಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಈ ಊರಿನ ಒಂದು ಗ್ರಂಥಾಲಯವಾಗಿ ಅದನ್ನ ಆಲ್ರೆಡಿ ನಾನು ನಮ್ಮ ತಹಶೀಲ್ದಾರು ಮತ್ತು ಇ ಒ ಮತ್ತು ನಮ್ಮ ಪಿ ಡಿ ಒ ಅವ್ರ ಜೊತೆ ಮಾತಾಡಿದ್ದೀನಿ. ನಮ್ಮ ಬಿಸಾಡಹಳ್ಳಿಲಿ ಒಂದು ಭಾಳ ತುಂಬ ಸು ಚೆನ್ನಾಗಿರುವಂಥ ಒಂದು ಗ್ರಂಥಾಲಯವನ್ನ ಮಾಡಿಬಿಟ್ಟು ಇಲ್ಲಿನ ಊರ್ ಮಕ್ಕಳು ಓದೋ ಥರ ಒಂದು ಅವಕಾಶವನ್ನ ಮಾಡಿಕೊಡ್ತಾರೆ.
ಎಲ್ಲ ಒಂದ್ ಕಡೆ ಇಲ್ಲಿ ಗ್ರಾಮಸ್ಥರು ಹೇಳ್ತಿರೋದು ಮೇಡಮ್, ಮೂಲಭೂತ ಸೌಕರ್ಯಗಳು ಸಂಪೂರ್ಣವಾಗಿ ಕೊರತೆ ಆಗಿದೆ ಇವರ ಗ್ರಾಮದಲ್ಲಿ.
ನಾನಿವತ್ತು ಆಲ್ರೆಡಿ ಎಲ್ಲ ಹೇಳಿದ್ದೀನಿ. ಇನ್ನೊಂದು ಮೂರರಿಂದ ಆರು ತಿಂಗಳು ಕಾಲಾವಕಾಶ ಕೊಡಿ, ಪ್ರತಿಯೊಂದನ್ನು ಬಿಸಾಡಹಳ್ಳಿಗೆ ತಲುಪಿಸುವಂಥ ಜವಾಬ್ದಾರಿನ ನಾನು ಮತ್ತೆ ನನ್ನ ಎಲ್ಲ ಅಧಿಕಾರಿಗಳು ವಹಿಸ್ಕೊಂಡಿರ್ತೀನಿ.
ಮೇಡಮ್, ನೀವು ದತ್ತು ತಗೊಂಡಿದ್ದೀರಾ ಅಂತ ಅಂದಂಗಾತು ಗ್ರಾಮನ, ಆ ಥರ ಏನೋ ಇದೆಯಾ ಮೇಡಮ್?
ಹೌದು ಹೌದು, ಅದೇ ಕರೆಕ್ಟು. ಅದಕ್ಕೋಸ್ಕರನೇ ನಾನು ಪ್ರ ಅಂದರೆ ಈಗ ಹಳ್ಳಿಯವರೇ ನನ್ನನ್ನು ಈ ಹಳ್ಳಿನ ದತ್ತಕ್ಕೆ ತಗೊಳ್ಳಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ತಗೊಂಡಿದ್ದೀನಿ. ಆಮೇಲೆ ಪ್ರತಿಯೊಂದು ಮೂಲಭೂತ ಸೌಕರ್ಯ ಮತ್ತು ಈ K S R T C bus, ಮಕ್ಕಳು ಐದನೇ ಕ್ಲಾಸ್ ಆದಮೇಲೆ ತೋವಿನ ಕೆರೆಗೆ ಈ ಕೆರೆ ಎಲ್ಲ ಆಯ್ದು ಎರಡು ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಂತೆ. ಈಗ ಎಮ್ ಡಿಗೂ ಮಾತಾಡಿದೆ, K S R T C M ಡಿಗೆ ಮಾತಾಡಿದೆ, ಮೇಡಮ್ ಯಾರೂ ಅರ್ಜಿ ಕೊಟ್ಟಿಲ್ಲ, ಅರ್ಜಿ ಕೊಡಿ ಅಂತಂದ್ರೆ ಈಗ ನಾನು ಅರ್ಜಿ ತಹಶೀಲ್ದಾರ್ ಕೈಯಲ್ಲಿ ಕೊಟ್ಟಿದ್ದೀನಿ, ಅದನ್ನು ಫಾಲೋ ಅಪ್ ಮಾಡಿಸ್ತೀನಿ. ಅದನ್ನು ಆ ಬಸ್ಸು ಇಲ್ಲಿ ಬರೋ ಅಂಥ ಈ ಒಂದು ಇದನ್ನು ನಾನು ಮಾಡಿ ಆ ಮಕ್ಕಳು ಶಾಲೆಯಿಂದ ಹಿಂದುಳಿಬಾರ್ದು ಅಷ್ಟೇ ನನ್ನ ಒಂದು ಮೇನ್ ಅಜೆಂಡಾ ಇದರಲ್ಲಿ ನನ್ನ ಉದ್ದೇಶ. ಇಲ್ಲಿನ ಮಕ್ಕಳು ಶಿಕ್ಷಿತರಾಗಬೇಕು. ಮತ್ತು ಒಂದು ಆ ಮನೆ ಮನೆಗೆ ಅದು ಜಲ ಜಲ್ ಜೀವನ್ ಮಿಷನ್ ಅಡಿ ಪ್ರತಿಯೊಂದು ಮನೆಗೂ ಕೊಳಾಯಿ ತಲುಪಿಸುವಂಥ ಮನೆ ಮನೆಗೆ ಗಂಗೆ ಅಂತ ಹೇಳಿ ಅದೂ ಮಾಡ್ಲಿಕ್ಕೆ ನಾನು ಹೇಳಿದ್ದೀನಿ.
ಜೀವನ್ ಮಿಷನ್.
ಮತ್ತು ನಮ್ಮ ಬೆಸ್ಕಾಮ್ ಇಂಜಿನಿಯರ್ನು ನಾನು ಕರೆಸಿದ್ದೀನಿ, ಎ ಡಬಲ್ ಇ ಅವ್ರನ್ನ. ಕಂಬಗಳೆಲ್ಲ ವಾಲ್ಕೊಂಬಿಟ್ಟಿತ್ತು ಅಂತ ಲಾಸ್ಟ್ ಟೈಮ್ ಹೇಳಿದ್ರು, ಮತ್ತು ದೀಪಗಳಿಲ್ಲ ಅಂತ ಎಲ್ಲ ರೆಡಿ ಮಾಡೋಕ್ಕೆ ಹೇಳಿದ್ದೀನಿ. ನಾಲ್ಕು ದಿನ ಟೈಮ್ ತೊಗೊಂಡಿದ್ದಾರೆ. ಮಿಕ್ಕಿದ್ದು ರಸ್ತೆ ಇದೆಲ್ಲನೂ ಅವರೆಲ್ಲ ಮಾತಾಡ್ತಾರೆ. ಅದನ್ನೆಲ್ಲ ಇದ್ರ ಕೆಳಗಡೆ ಖಂಡಿತವಾಗ್ಲೂ ಏನೇನು ಆಗಬೇಕು ಸರ್ಕಾರದಿಂದ ಅದನ್ನು ಮಾಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ.
ಎಲ್ಲ ಒಂದ್ ಕಡೆ ಗ್ರಾಮದ ಹೆಣ್ಮಕ್ಳು ಕೂಡ ಹೊರಗುಳಿತಾ ಇದಾರೆ ಅನ್ನೋದು ಮಾಹಿತಿ ಇದೆ ಮೇಡಮ್, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ತಗೊಂಡಿದ್ರೆ ಮೇಡಮ್?
ಅದನ್ನು ಅದನ್ನು ಇವಾಗ ಪೊಲೀಸ್ ಅವ್ರು ಎಲ್ಲಿದ್ದಾರೆ?
ನಾನು ಅವ್ರ ನಮ್ಮ ಎಸ್ ಪಿ ಅವ್ರಿಗೂ ನಾನು ಲೆಟ್ರ್ ಹಾಕ್ತೀನಿ, ಮತ್ತು ಫೋನ್ ಮಾಡಿ ಹೇಳ್ತೀನಿ. ಪ್ರತಿದಿನ ಸಾಯಂಕಾಲ ಎಂಟು, ಎಂಟೂವರೆ, ಒಂಬತ್ತು ಗಂಟೆಗೆ ಗಸ್ತು ಹೋಗಲೇಬೇಕು. ಯಾವ ಹೆಣ್ಮಕ್ಳು ಊರಿಂದ ಹೊರಗೆ ಹೋಗಿ ಬಾತ್ ಅಲ್ಲಿ ಅದೇನಿದೆ ಸ್ಕೂಲ್ ಕಾಂಪೌಂಡ್ಗಳಲ್ಲಿ, ಕಾಂ ಕೆನೋಪಿಗಳಲ್ಲಿ ದಯವಿಟ್ಟು ಮಲ್ಕೋಬೇಡಿ.
ಸ್ಕೂಲ್ ಸ್ಕೂಲ್
ನಿಮಗೆ ಗೊತ್ತಿರಲ್ಲ ಯಾವ್ಯಾವ ದಿನ ಏನೇನಾಗತ್ತೆ ಅಂತ, ಅಂಥದ್ದೆಲ್ಲ ನಡೀಕೂಡ್ದು. ಮತ್ತು ಇನ್ನು ಆಚರಣೆ ಮಾಡಕೂಡ್ದು. ಅದು ಮೌಢ್ಯ ವಿರುದ್ಧ ಕಾ ಕಾಯ್ದೆನೂ ಸಹ ಇದೆ. ಆ ಥರ ಮಾಡಿದಾಗ ಶಿಕ್ಷೆ ಏನು ಅನ್ನೋದು ಅವ್ರಿಗೆ ಗೊತ್ತಿದೆ. ಬಟ್ ಆದರೆ ನಾವು ಪಾಲಿಸ್ಕೊಂಡು ಬಂದಿರೋ ಧರ್ಮಕ್ಕೆ ನಾವು ವಿರುದ್ಧವಾಗಿ ನಡಿಬೇಕಾದ್ರೆ ಅವರ ಮನಸ್ಥಿತಿನ, ಅವರ ಭಾವನೆಗಳನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಇಷ್ಟೊಂದೆಲ್ಲ ಶ್ರಮ ತಗೊಂಡಿರೋದು. ಖಂಡಿತ ನಂಗೆ ಭರವಸೆ ಇದೆ, ಎಲ್ಲರೂ ಬದಲಾಗ್ತಾರೆ. ಯಾವತ್ತೂ ದೇವರು ಬಂದು ಇದನ್ನು ಮಾಡಿ, ಈ ಪದ್ಧತಿ ಮಾಡಿ, ಈ ಪದ್ಧತಿ ಬಿಡಿ ಅಂತ ಯಾವ ದೇವ್ರೂ ಬಂದು ಹೇಳಿಲ್ಲ. ಇದು ಜನ ಮಾಡ್ಕೊಂಡಿರೋ ಪದ್ಧತಿ ಅಷ್ಟೇ. ಅದನ್ನು ಬದಲಾವಣೆ ಕಾಲಕ್ಕೆ ತಕ್ಕಂಗೆ ಬದಲಾವಣೆ ಮಾಡ್ಕೊಂಡು ಹೋಗ್ಬೇಕು.
ಮೂಢನಂಬಿಕೆ ಹೋಗ್ಲಾಡ್ಸೋ ಅಂತ ಅರಿವು ಕಾರ್ಯಕ್ರಮಗಳು ಏನಾದ್ರು ಮಾಡ್ಸಕ್ಕೆ ಮುಂದಿನ ದಿನಗಳಲ್ಲಿ?
ಇದು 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 ಹಿಂದೆನೂ ಮಾಡಿದ್ದಾರೆ, ಮುಂದಕ್ಕೂ ಮಾಡ್ತೀವಿ. ಲಾಸ್ಟ್ ಟೈಮ್ ಬಂದಾಗಲೂ ನಾನು ಎಲ್ಲರಿಗ ಜೊತೆನೂ ಮಾತಾಡಿದೆ. ಮುಂದಕ್ಕೂ ಈ ಕಾರ್ಯಕ್ರಮಗಳು, ಈ ಕಾರ್ಯಚಟುವಟಿಕೆಗಳು ಬರೀ ಬಿಸಾಡಳ್ಳಿ ಅಲ್ಲ, ಬೇರೆ ಕಡೆನೂ ಎಲ್ಲ ನಡೆಯುತ್ತೆ. ಅದನ್ನು ನಾನು ಡಿ ಸಿ ಅವರು, ತಹಶೀಲ್ದಾರ್ ಅವ್ರ ಗಮನಕ್ಕೆ ತಗೊಂಡು ಬಂದು ಅವ್ರು ಏನು ಅರಿವು ಮೂಡಿಸುವಂಥ ಮತ್ತೆ child and women and child ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಸಹ ಏನೇನು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಇವರು ಮಾಡ್ತಾರೆ ಅಂತ ಹೇಳಿ ಅದನ್ನೆಲ್ಲ ನಾನು ತರಿಸ್ಕೊಳ್ತೇನೆ ನಾನು ಮಹಿಳಾ ಆಯೋಗದ ಇದಕ್ಕೆ.
ಆ ಮಗುಗೆ ನಾಗಲಕ್ಷ್ಮಿ ಅಂತ ಹೆಸರಿಟ್ರು, ಅದಕ್ಕೆ ನಿಮಗೆ ಏನು ಏನಾನ ಮಗುಗೆ ಎಜುಕೇಶನ್.
ಒಂದು ಕಡೆ ಮಗುಗೆ ನಾಮಕರಣ, ಇನ್ನೊಂದು ಕಡೆ ಮನೆಗೆ ಗೃಹ ಪ್ರವೇಶಕ್ಕೆ ತಮ್ಮ ಹೆಸರಿಡ್ತೀವಿ ಅಂತ ಹೇಳ್ತಿದ್ರು ಗ್ರಾಮಸ್ಥರು. ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ ಮೇಡಮ್?
ನನಗೆ ನೀವು ಹಂಗೆ ಕೇಳಿದ್ರೆ ನನ್ನ ಕಣ್ಣಲ್ಲಿ ನೀರು ತುಂಬುತ್ತೆ. ಯಾಕೆ ಅಂದರೆ ನಾನು ಯಾವತ್ತೂ ಈ ಥರ ಎಲ್ಲ ಹಿಂಗೆ ಮಗುಗೂ ನಾಗಲಕ್ಷ್ಮಿ ಅಂತ ಹೆಸರಿಡ್ತೀನಿ ಅಂತ ಹೇಳಿದ್ದು, ಇದಕ್ಕಿಂತ ದೊಡ್ಡ ಉಡುಗೊರೆ ನನಗೆ ಏನೂ ಇಲ್ಲ ಲೈಫಲ್ಲಿ. ನಾಗಲಕ್ಷ್ಮಿ ಅಂತ ಹೆಸರಿಟ್ಟು ನಾಗಲಕ್ಷ್ಮಿಗಿಂತ ಎತ್ತರಕ್ಕೆ ಅವಳು ವಿದ್ಯಾವಂತೆಯಾಗಿ ಬೆಳೀಲಿ ಅಂತ ಹಾರೈಸ್ತೇನೆ. ಇದು ನನ್ನ ಹಾರೈಕೆ.